ಡೆಹರಾಡೂನ್ಗೆ ತೆರಳಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ರಾಷ್ಟ್ರೀಯ ದೃಷ್ಟಿ ದಿವ್ಯಾಂಗ ಜನರ ಸಶಕ್ತೀಕರಣ ಸಂಸ್ಥೆಗೆ ಇಂದು ಭೇಟಿ ನೀಡಿ ಮಕ್ಕಳಿಗೆ ಅಗತ್ಯ ಸಲಕರಣೆಗಳನ್ನು ವಿತರಿಸಿದರು.
और किट देकर उनका उत्साहवर्धन किया। तो दृष्टिबाधित बच्चों को चश्मे भेंट करते हुए राष्ट्रपति द्रौपदी मुर्मू और इन बच्चों का।
उन्नत तकनीकी की सहायता से
ಬಳಿಕ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಅವರು, ತಂತ್ರಜ್ಞಾನದ ಯುಗದಲ್ಲಿ ಹಲವು ಅನ್ವೇಷಣೆಗಳ ನೆರವಿನಿಂದ ವಿಶೇಷ ಚೇತನರಿಗೆ ಹಲವು ಸೌಲಭ್ಯಗಳನ್ನು ಕಲ್ಪಿಸಿರುವುದರಿಂದ ಸಮಾಜದ ಮುನ್ನೆಲೆಗೆ ಬರಲು ಸಹಕಾರಿಯಾಗುತ್ತಿದೆ ಎಂದು ಹೇಳಿದರು. ಸಶಕ್ತೀಕರಣಕ್ಕೆ ಶಿಕ್ಷಣ ಪ್ರಬಲ ಮಾರ್ಗವಾಗಿದ್ದು, ಕನಸುಗಳ ಸಾಕಾರಕ್ಕೆ ಉತ್ತಮ ದಾರಿದೀಪವಾಗಿದೆ. ವಿಶೇಷ ಚೇತನರು ಉತ್ತಮ ಶಿಕ್ಷಣ ಪಡೆಯುವ ಮೂಲಕ ರಾಷ್ಟ್ರ ನಿರ್ಮಾಣಕ್ಕೆ ಕೊಡುಗೆ ನೀಡಲು ಸಾಧ್ಯ. ಪ್ರತಿಭೆ ಅನಾವರಣಕ್ಕೆ ವೇದಿಕೆ ನಿರ್ಮಿಸುವುದು ಸರ್ಕಾರ ಹಾಗೂ ಪ್ರತಿ ನಾಗರಿಕರ ಜವಾಬ್ದಾರಿಯಾಗಿದೆ ಎಂದು ತಿಳಿಸಿದರು. ವಿಶೇಷ ಚೇತನರ ಬಗ್ಗೆ ಸಂವೇದನೆ, ಕಾಳಜಿ ಹೊಂದುವ ಮೂಲಕ ಸಮಾಜ ಹಾಗೂ ದೇಶದ ಪ್ರಗತಿಗೆ ವಿಶಿಷ್ಟ ಸೇವೆ ಸಲ್ಲಿಸಲು ಸಾಧ್ಯ ಎಂದರು.
मुझे लगता है ये गले से नहीं गा रहे थे, ये हृदय से गा रहे थे। उनके संवेदन की और सहयोग की आवश्यकता है। उनके अंदर जो प्रतिभा है उनको निखारने का, बाहर आने का और प्रतिभा को प्रकाशित करने का सुयोग हम सबको देना है। ये ये देश के नागरिक है, इसीलिए हम सबका कर्तव्य, केवल सरकार का नहीं, प्रत्येक नागरिक का कर्तव्य है जो दिव्यांगजनों प्रति सब लोगों का सहयोग होना चाहिए और उन, उनके प्रति संवेदन होना चाहिए। उनको आगे बढ़ाने में केवल वो आगे बढ़, बढ़ने से वो तो खुद बढ़ेगा, उनके परिवार भी सहूलियत होंगे, उनके माता पिता भी खुश होंगे और देश भी आगे बढ़ेगा।
ಇದಕ್ಕೂ ಮುನ್ನ ಅವರು ರಾಷ್ಟ್ರಪತಿ ನಿಕೇತನ ಮತ್ತು ರಾಷ್ಟ್ರಪತಿ ತಪೋವನವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಪಾಲ ಲೆಫ್ಟಿನೆಂಟ್ ಜನರಲ್ ಗುರುಮಿತ್ ಸಿಂಗ್, ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಉಪಸ್ಥಿತರಿದ್ದರು.